Snow Music Studio.
MULBAGAL NEWS YouTube ಚಾನಲ್ಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಮುಳಬಾಗಿಲು ನಗರಸಭೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವು ಗುರುವಾರ ಏರ್ಪಡಿಸಲಾಗಿತ್ತು. ಈ ಸಮಾರಂಭದ ಅಧ್ಯಕ್ಷತೆಯು ಮುಳಬಾಗಿಲಿನ ಶಾಸಕರಾದ ಎಚ್ ನಾಗೇಶ್ ರವರು ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಕೋಲಾರ ಲೋಕಸಭಾ ಸಂಸದರಾದ ಕೆ ಎಚ್ ಮುನಿಯಪ್ಪ, ಜಿಲ್ಲಾಧಿಕಾರಿಗಳಾದ ಜೆ ಮಂಜುನಾಥ್, ಮುಳಬಾಗಿಲು ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಎ ವಿ ಶ್ರೀನಿವಾಸ್, ನಗರಸಭಾ ಅಧ್ಯಕ್ಷರಾದ ಎಂ ಆರ್ ಮುರಳಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿರುವ ಶ್ರೀಮತಿ ಗೀತಾನಂದ್ ರೆಡ್ಡಿ ಹಾಗೂ ನಗರಸಭೆಯ ಸದಸ್ಯರು, ಸಿಬ್ಬಂದಿ ಮತ್ತು ಮುಖಂಡರು ಹಾಜರಿದ್ದು ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾದರು. ಸುಮಾರು ಎಂಟು ವರ್ಷಗಳ ಹಿಂದೆ ದಿವಂಗತ ಡಾಕ್ಟರ್ ರಹಮತುಲ್ಲಾ ಖಾನ್ ರವರ ಅಧ್ಯಕ್ಷತೆಯಲ್ಲಿ ಶಂಕುಸ್ಥಾಪನೆಯಾದ ಮೂರು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಈ ಕಟ್ಟಡವು ಈಗಿರುವ ಅಧ್ಯಕ್ಷರಾದ ಎಂ ಆರ್ ಮುರಳಿರವರ ಕಾಲದಲ್ಲಿ ಪೂರ್ಣಗೊಂಡಿದೆ. ಅಂದಿನ ಶಾಸಕರಾದ ದಿವಂಗತ ಆಲಂಗೂರು ಶ್ರೀನಿವಾಸ್ ಪೌರಾಡಳಿತ ಸಚಿವರಾಗಿ ಈ ಕಟ್ಟಡಕ್ಕೆ ಸಹಕಾರ ನೀಡಿದ್ದರು. ಹಾಗೆಯೇ ಮಾಜಿ ಶಾಸಕರಾದ ಅಮರೇಶ್ ಮತ್ತು ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ ರವರ ಸಹಕಾರದಿಂದ ಹಾಗೂ ಈಗಿನ ಶಾಸಕರಾಗಿರುವ ಎಚ್ ನಾಗೇಶ್ ರವರ ಶ್ರಮದಿಂದ ಕಟ್ಟಡ ಪೂರ್ಣಗೊಂಡು ಉದ್ಘಾಟನೆಯಾಗಿದೆ ಎಂದು ನಗರಸಭಾ ಅಧ್ಯಕ್ಷರು ತಿಳಿಸಿದರು. ಈ ಸಭೆಯ ಸಂಪೂರ್ಣ ಜವಾಬ್ದಾರಿಯು ಪೌರಾಯುಕ್ತರಾದ ಶ್ರೀನಿವಾಸ ಮೂರ್ತಿರವರು ವಹಿಸಿ ಸಮಾರಂಭವು ಯಶಸ್ವಿಯಾಗಿ ನಡೆಸಿಕೊಟ್ಟು ಎಲ್ಲರಿಗೆ ಸನ್ಮಾನ ಮಾಡಿದರು.
ಮುಳಬಾಗಿಲು ನಗರದ ಈ ಒಂದು ನೂತನ ಕಟ್ಟಡ ಸಮಾರಂಭಕ್ಕೆ ಎಲ್ಲ ಗಣ್ಯರು, ನನ್ನ ನಗರಸಭಾ ಸದಸ್ಯರು, ಎಲ್ಲ ಹಿರಿಯರು ಎಲ್ಲ ಸಹಕರಿಸಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲನೇ ಬಾರಿಗೆ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ. ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಮೊದಲಿನಿಂದನೂ ಡಾಕ್ಟರ್ ರಹಮತುಲ್ಲಾ ಖಾನ್ ಅವರು ಈ ಕಟ್ಟಡನ ನಿರ್ಮಾಣ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟು ಆವಾಗೇ ಅಡಿಗಲ್ಲು ಹಾಕಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋಕ್ಕೆ ಆವತ್ತಿನ ದಿನ ಶಂಕುಸ್ಥಾಪನೆ ಮಾಡಿದರು. ಅವರ ಕನಸನ್ನು ಅವರು ದೈಹಿಕವಾಗಿ ಇಲ್ಲಿ ನಮ್ಮ ಮುಂದೆ ಇಲ್ದಿರೇ ಇದ್ರೂ ಯಾವುದೇ ಒಂದು ಅವರು ಮಾಡಬೇಕು ಅಂತ ಇರೋ ಕೆಲಸಗಳನ್ನ ಚಾಕು ಚೊಪ್ಪದಿರ ನಾವು ಮಾಡಿ ಮುಗಿಸ್ತಾ ಇದ್ದೀವಿ. ಅದಕ್ಕೆ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಇವತ್ತಿನ ದಿನ ಅಂತ ಹೇಳ್ಬಿಟ್ಟು ನಾನು ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ನಮ್ಮ ಕೇಂದ್ರ ಮಾಜಿ ಮಂತ್ರಿಗಳು ಆದಂಥ ಕೆ ಎಚ್ ಮುನಿಯಪ್ಪನವರು ಹಾಗೂ ನಮ್ಮ ಅಧ್ಯಕ್ಷರು ಆದಂಥ ಈ ಸಮಾರಂಭದ ಅಧ್ಯಕ್ಷರು ಆದಂಥ ನಾಗೇಶ್ ಸಾಹೇಬರು ಇವರೆಲ್ಲನೂ ಬಂದು ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಈ ನಗರ ಈ ನಗರಸಭೆ ಕಾರ್ಯಾಲಯಕ್ಕೆ ಕೊತ್ತೂರು ಮಂಜುನಾಥ್ ಅವರ ಕೊಡುಗೆ ಅಪಾರವಾಗಿದೆ. ಅವರು ಹೋದ ಸಲ ಹುಬ್ಳಿ ಬೆಳಗಾಂ ಅಧಿವೇಶನದಲ್ಲಿ ಹುಬ್ಳಿಯಲ್ಲಿ ಅವರು ವಾಸ್ತವ್ಯ ಹೂಡಿದ್ರಲ್ಲಿ ಅಲ್ಲೇ ಹೋಗ್ಬಿಟ್ಟು ಕೇಳಿದಾಗ ಒಂದೇ ಒಂದು ಕ್ಷಣನೂ ಆಲೋಚನೆ ಮಾಡಲಿಲ್ಲ. ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಅವರು ನಗರ ಠಾಣಾ ತ್ರೀಯಲ್ಲಿ ನಮಗೆ ನಗರಸಭಾ ಕಟ್ಟಡಕ್ಕೆ ಹಾಕ್ಕೊಟ್ಟಿದ್ರು. ಈ ಪೂರ್ಣ ಆಗೋಕ್ಕೆ ಅವರು ಸಹಕಾರ ನೀಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಮುಳಬಾಗಿಲು ನಗರದ ನಗರದಲ್ಲಿ ನಗರಸಭೆ ಕಚೇರಿ ಇಲ್ಲದೆ ಭಾಳ ತೊಂದರೆ ಆಗಿತ್ತು. ಇವತ್ತು ಈ ಕಚೇರಿ ಪ್ರಾರಂಭ ಆಗಿದೆ. ಈ ಈ ಕಟ್ಟಡ ಆಗೋದಕ್ಕೆ ಕಾರಣಕರ್ತರಾಗಂಥ ಡಾಕ್ಟರ್ ರಹಮತುಲ್ಲಾ ಖಾನ್ರವ್ರಿಗೆ, ಕೊತ್ತೂರು ಜಿ ಮಂಜುನಾಥ್ರವ್ರಿಗೆ, ಆಮೇಲೆ ಆಲಂಗೂರು ಶ್ರೀನಿವಾಸ್ರವ್ರಿಗೆ ಮತ್ತು ಮಾಜಿ ಸಚಿವ ಮಾಜಿ ಶಾಸಕರಾದ ಅಮರೇಶ್ ಅವರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನಗರಸಭೆ ಸನ್ಮಾನ್ಯ ಅಧ್ಯಕ್ಷರಿಗೆ ನಾವು ಧನ್ಯವಾದಗಳು ಹೇಳಬೇಕು. ಈ ಕಟ್ಟಡ ಇಷ್ಟು ಸುಂದರವಾಗಿ ಆಗುತ್ತೆ ಅಂತ ನಾವು ಕನಸಲ್ಲಿ ಕಂಡಿಲ್ಲ, ಅರ್ಧಂಬರ್ಧನೇ ನಿಂತೋಗುತ್ತೆ ಅಂದ್ಕೊಂಡು ಈ ಎಲ್ಲ ದಾನಿಗಳು ಈ ಕಟ್ಟಡಕ್ಕೆ ಸಹಾಯ ಮಾಡಿದವ್ರಿಗೆ ಧನ್ಯವಾದಗಳನ್ನು ಹೇಳ್ತೀವಿ.
MULBAGAL NEWS YouTube ಚಾನಲ್ಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಮುಳಬಾಗಿಲು ನಗರಸಭೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವು ಗುರುವಾರ ಏರ್ಪಡಿಸಲಾಗಿತ್ತು. ಈ ಸಮಾರಂಭದ ಅಧ್ಯಕ್ಷತೆಯು ಮುಳಬಾಗಿಲಿನ ಶಾಸಕರಾದ ಎಚ್ ನಾಗೇಶ್ ರವರು ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಕೋಲಾರ ಲೋಕಸಭಾ ಸಂಸದರಾದ ಕೆಎಚ್ ಮುನಿಯಪ್ಪ, ಜಿಲ್ಲಾಧಿಕಾರಿಗಳಾದ ಜೆ ಮಂಜುನಾಥ್, ಮುಳಬಾಗಿಲು ತಾಲೂಕು ಪಂಚಾಯತಿ ಅಧ್ಯಕ್ಷರಾದ ಎ ವಿ ಶ್ರೀನಿವಾಸ್, ನಗರಸಭಾ ಅಧ್ಯಕ್ಷರಾದ ಎಂ ಆರ್ ಮುರಳಿ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರುವ ಶ್ರೀಮತಿ ಗೀತಾನಂದ್ ರೆಡ್ಡಿ ಹಾಗೂ ನಗರಸಭೆಯ.